Just welcome to Basayya YouTube channel. ನಾನು ನಿಮ್ಮ Shivabasayya. ನೋಡಿ, ಇವತ್ತಿನ ಒಂದು ಕ್ಲಾಸಲ್ಲಿ ವಿಕಲನ ಕ್ರಿಯೆಯನ್ನು ಪೂರ್ಣಗೊಳಿಸೋದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ಕ್ವಶನ್ ಬಂದುಬಿಟ್ಟು y is equal to 4x x to the power of 4 plus 6x cube plus 12x square plus 24x plus 2 ಅಂತ ಇದೆ. ಸೊ ಇದನ್ನು ಯಾವ ರೀತಿ dy by dx ಮಾಡೋದು ನೋಡಿ, ಪರಿಹಾರ. ಸೊ ಫಸ್ಟ್ ಆರ್ಡರ್ ಡೆರಿವೇಷನ್ ನೋಡ್ಕೊಂಬರೋಣ. Dy by dx. So ಇದು 16x cube ಬಂದಿದೆ. ಯಾವ ರೀತಿ ಬಂದಿದೆ ಅಂತಂದರೆ ನೋಡಿ, ನಾಲ್ಕು ನಾಲ್ಕಲೆ 16 ಆಗುತ್ತೆ. ಸೊ 16ನ ಬರ್ಕೊಂಡಿದ್ದೀನಿ. ಹಾಗೆ ಇನ್ನು ಎನ್ ಮೈನಸ್ ಒನ್ ಅಂತ ಅಂದರೆ ಫೋರ್ ಮೈನಸ್ ಒನ್ನನ್ನು ಮಾಡಬೇಕ್ರಿ. ಅಂದರೆ ಎನ್ ಅಂತಂದರೆ the number of power, ಓಕೆನಾ? ಇಲ್ಲಿ ಎನ್ ಮೈನಸ್ ಒನ್ ಅಂತಂದರೆ 4 minus 1 is equal to ಎಷ್ಟಾಗುತ್ತೆ ರೀ? ಎಕ್ಸ್ ಕ್ಯೂಬ್ ಆಗುತ್ತೆ. ಇಲ್ಲಿ ಫೋರ್ ಇತ್ತು, ಎಕ್ಸ್ ಪವರ್ ಆಫ್ ಫೋರ್ ಇತ್ತು, ಇಲ್ಲಿ x to power of three ಆಗುತ್ತೆ, ಎಕ್ಸ್ ಕ್ಯೂಬ್ ಆಗುತ್ತೆ. ಅದೇ ರೀತಿ ಪ್ಲಸ್ 16, ಆರೊಂದು ಆರು, ಆರು ಮೂರಲೆ 18 ರೀ. ಸೊ 18 ಆಗುತ್ತೆ. X to the power of ಎಷ್ಟಿದೆ ರೀ? ತ್ರೀ ಕ್ಯೂಬ್ ಇದೆ. ಎಕ್ಸ್ ಕ್ಯೂಬ್ ಮೈನಸ್ ಒನ್ ಮಾಡಿದರೆ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಅದೇ ರೀತಿಯಾಗಿ 12 twos 24, okay, 24 ಆಗಿದೆ ರೀ. 12 ಒಂದು 12 ಎರಡಲೆ 24, 24 ಬಂದಿದೆ. ಇಲ್ಲಿ x to the power of two ಇದೆ. ಸೊ ಅಂದರೆ ಎಕ್ಸ್ ಸ್ಕ್ವೇರ್ ಇದೆ. ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಎಷ್ಟಾಗುತ್ತೆ? ಎಕ್ಸ್ ಆಗುತ್ತೆ. ಅದೇ ರೀತಿ ಇಲ್ಲಿ 24 ಎಕ್ಸ್ ಇದೆ, ಓಕೆನಾ? 24 ಎಕ್ಸ್ ಇದೆ. ಅದ್ರ ಸಂಬಂಧ ನಾವು ಇಲ್ಲಿ ಏನು ಮಾಡ್ತೀವಿ? ಜಸ್ಟ್ 24 ಅಂತ ಬರ್ಕೊಳ್ತೀವಿ, ಓಕೆನಾ? ಇಲ್ಲಿ ಜಸ್ಟ್ 24 ಅಂತ ಬರುತ್ತೆ, 24. ಮತ್ತು ಇಲ್ಲಿ ಏನಾಗುತ್ತೆ? ಜಸ್ಟ್ ಟೂ ಯಾಕೆ ಬರಲ್ಲಪ್ಪ ಅಂತಂದರೆ ಟೂ ಕಾನ್ಸ್ಟೆಂಟ್ ಇದೆ, ಓಕೆನಾ? ಟೂ ಕಾನ್ಸ್ಟೆಂಟ್ ಇದೆ. ಅದೇ ರೀತಿಯಾಗಿ ಇನ್ನು ಸೆಕೆಂಡ್ ಆರ್ಡರ್ ಡೆರಿವೇಷನ್ ಅಂತ ಬಂದಾಗ ಡಿ ಸ್ಕ್ವೇರ್, ಓಕೆನಾ? D square y by dx, ಓಕೆನಾ? ಸೆಕೆಂಡ್ ಆರ್ಡರ್ ಡೆರಿವೇಷನ್ ಇಲ್ಲಿ ಏನಾಗುತ್ತೆ ಅಂತಂದರೆ 4 8 x square. ಯಾಕೆ ಎಕ್ಸ್ ಸ್ಕ್ವೇರ್ ಯಾಕಾಗುತ್ತೆ ಹೇಳ್ರಿ? ಯಾಕಂದ್ರೆ 16 ಒಂದು 16, 16, 16 ಮೂರಲೆ 48. ಸೊ ಇದೇನಾಗುತ್ತೆ? 3 minus 1 is equal to x square ಆಗುತ್ತೆ. ಪ್ಲಸ್ ಇಲ್ಲೇನಾಗುತ್ತೆ? 8 36 ಹೇಗಾಗುತ್ತೆ ಅಂದರೆ 18 18 ಎರಡಲೆ 36. ಪ್ಲಸ್ ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಸ್ಕ್ವೇರ್ ಇದನ್ನು ಮೈನಸ್ ಒನ್ ಮಾಡಿರಿ, ಸೊ ಎಕ್ಸ್ ಆಗುತ್ತೆ. ಪ್ಲಸ್ ಇಲ್ಲಿ ಎಕ್ಸ್ ಇದೆ, ಸೊ ಇಲ್ಲಿ ಪವರ್ ಏನೂ ಇಲ್ಲ, ಅದಕ್ಕೆ ನಾವು 24ನ ಮಾತ್ರ ತೊಗೊಂಡಿದ್ದೀವಿ. ಪ್ಲಸ್ ಇಲ್ಲಿ ಏನಾಗುತ್ತೆ? 24 ಇದನ್ನ ಇಲ್ಲಿ ಝೀರೋ ಕಾನ್ಸ್ಟೆಂಟ್ ಇದೆ, ಸೊ 24 ಮಾತ್ರ ಇದೆ. ಇಲ್ಲಿ ಎಕ್ಸ್ ವೈ ಅಂತ ಯಾವುದೂ ಕೂಡ ಇಲ್ಲ, ಅದಕ್ಕಾಗಿ ಇದನ್ನು ನಾವು ಝೀರೋ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇದೇ ರೀತಿಯನ್ನು ಕಂಟಿನ್ಯೂ ಮಾಡ್ಕೊತ ಹೋಗಿ. ಸೊ ಫಿಫ್ತ್ ಆರ್ಡರ್ ಡೆರಿವೇಷನ್ ಅಂತ ಬಂದಾಗ ಜಸ್ಟ್ ಝೀರೋ ಬರುತ್ತೆ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಯೂಸ್ಫುಲ್ ವೀಡಿಯೋಸನ್ನು ಹಾಕ್ತಾ ಇರ್ತೀನಿ. Okay, thank you.